ನಮಸ್ತೆ ಸ್ನೇಹಿತರೆ, ಹೀಗೊಂದು ನೋಡಿ ಒಣ ಮೀನು ಹಾಕಿ ಒಂದು ಮೊಟ್ಟೆ ಸಾರು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಕಡೆ ಇದೇ ಥರ ಮಾಡ್ತೀವಿ ಜಾಸ್ತಿ, ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆನ ಹೀಗೆ ಬೇಯಿಸಿ ಆದರೂ ಹಾಕ್ಬೋದು, ಮತ್ತು ಹಾಗೆ ಒಡೆದು ಸಹ ಹಾಕ್ಬೋದು. ಅದು ಇನ್ನೊಂದು ಥರ ಮಾಡೋಕ್ಕಾಗತ್ತೆ, ಅದು ಚೆನ್ನಾಗಿರುತ್ತೆ. ಒಡೆದು ಹಾಗೆ ನಿಧಾನ ಸಣ್ಣ ಬೆಂಕಿ ಮಾಡ್ಕೊಂಡು ಹಾಕ್ಬೋದು. ಈ ಥರ ನೋಡಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಬೆಚ್ಚಗೆ ನೀರು ಬೆಚ್ಚಗೆ ಆದಮೇಲೆ ನಾನು ಇದು ಮಾಡಿ ಮೊಟ್ಟೆ ಹಾಕಿದ್ದು. ಆವಾಗ ಸ್ವಲ್ಪ ಬೆಚ್ಚಗೆ ಕಾದ ಮೇಲೆ ಹಾಕಿದರೆ ಚೆನ್ನಾಗಿರುತ್ತೆ, ಮೊಟ್ಟೆ ಹಾಗೆ ಇರುತ್ತೆ. ಈ ಥರ ಮಸಾಲೆ ನೋಡಿ, ಮೆಣಸು ಸ್ವಲ್ಪ ಅರಿಶಿಣ ಹಾಕಿದ್ದೀನಿ, ಕೊತ್ತಂಬರಿ ಒಂದು ಎರಡು ಸ್ಪೂನು, ಒಂದು ಏಳೆಂಟು ಬೆಳ್ಳುಳ್ಳಿ ಹೆಸಳು, ಒಂದು ಸ್ಪೂನು ಜೀರಿಗೆ ಹಾಕಿದ್ದೀನಿ, ಕಾಳು ಮೆಣಸು ಒಂದು ಸ್ಪೂನು, ಸ್ವಲ್ಪ ಮೆಂತ್ಯಕಾಳು ಸ್ವಲ್ಪ ಸಾಕು, ಇಷ್ಟೇ. ಮತ್ತು ಹುಳಿ ಸ್ವಲ್ಪ ಹಾಕಬೇಕು, ನಾನು ಹುಣಸೆಹಣ್ಣು ಹಾಕಿದ್ದೀನಿ. ಇಷ್ಟು ಕಾಯಿ ನೋಡಿ, ತೆಂಗಿನಕಾಯಿ ಒಂದು ಒಂದಾಗಿ ಸ್ವಲ್ಪ ಒಂದು ಅರ್ಧಾಗಿ ಸ್ವಲ್ಪ ಹಾಕಿದ್ದೀನಿ, ಒಂದು ಮುಕ್ಕಾಲಾಗೋಷ್ಟು ಇಷ್ಟು ಹುಳಿ ಹಾಕಿದ್ದೀನಿ ನೋಡಿ. ಅಂದರೆ ನಿಮಗೆ ತೆಂಗಿನಕಾಯಿ ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳಿ. ನಿಮ್ಗೆ ನಿಮಗೆ ಸ್ವಲ್ಪ ಕಮ್ಮಿ ಜನ ಇದ್ದೀರಾ ಅಂತ ಸ್ವಲ್ಪ ಕಮ್ಮಿ ಇದರಲ್ಲೇ ಕಮ್ಮಿ ಮಾಡ್ಕೊಳ್ಳಿ. ಹಾಗೆ ನಾವು ಸ್ವಲ್ಪ ಸ್ವಲ್ಪ ಜಾಸ್ತಿ ಜನಕ್ಕೆ ಮಾಡ್ತಾ ಇರೋದು ನಾನು. ಇದರ ಎರಡು ಹಸಿಮೆಣಸು, ಒಂದು ಈರುಳ್ಳಿ, ಒಂದು ಟೊಮೊಟೊ ನೋಡಿ, ಅದು ಹೆಚ್ಚೋಕ್ಕೆ ಹಾಕೋದು. ಈ ಮಸಾಲೆ ಎಲ್ಲ ರುಬ್ಬಿಟ್ಟು ಈ ಥರ ನೋಡಿ ನಾನು ಮಿಕ್ಸಿಲೇ ಹಾಕಿದೆ ಇವಾಗ, ಸ್ವಲ್ಪ ಬೇಗ ಆಗಬೇಕು ಅಂತ. ಈ ಥರ ಹುಣಸೆಹಣ್ಣು ನೋಡಿ ಇದಕ್ಕೆ ಹಾಕಿ ಎಲ್ಲ ರುಬ್ಬೋದಿದ್ದು. ಅದನ್ನು ಈರುಳ್ಳಿ, ಟೊಮೊಟೊ, ಹಸಿಮೆಣಸು ಹೆಚ್ಚಿ ಹಾಕಿ ಇದನ್ನು ರುಬ್ಬಿ ಮಿಕ್ಸ್ ಮಾಡೋದು. ಇದು ಒಣಮೀನು ನೋಡಿ, ಇದು ಜಗ್ಗ ಅಂತ ಹೇಳೋದು ನಮ್ಮ ಕಡೆ. ಇದು ಚೆನ್ನಾಗಿರುತ್ತೆ. ಬಾಣಂತಿಗೆಲ್ಲ ಇದೇ ಥರ ಸಾರು ಮಾಡ್ತೀವಿ ನಾವು. ಸಾ ಕಾಳುಮೆಣಸು ಸ್ವಲ್ಪ ಇನ್ನೂ ಜಾಸ್ತಿ ಹಾಕಬೇಕು ಬಾಣಂತಿಗೆ ಮಾಡುವಾಗ, ಇದೇ ಥರ ಮಾಡೋದು ಜಾಸ್ತಿ ನಾವು. ಇವಾಗ ನೋಡಿ ಅದನ್ನೆಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡುವಾಗ ಈ ಥರ ಮೊಟ್ಟೆ ಇಲ್ಲಿ ಒಲೆ ಮೇಲೆ ಇಟ್ಟಿದ್ದಲ್ವ, ಅದು ಬೇಯಿತು. ಇವಾಗ ಕುದಿ ಬಂದರೆ ಸಾಕಾಗುತ್ತೆ, ಪ ಅದು ಮಣ್ಣಿನ ಪಾತ್ರೆ, ಹಾಗಾಗಿ ಕುದಿ ಬಂದ ಮೇಲೆ ಪಕ್ಕ ಇಟ್ಟು ಎತ್ತಿಟ್ಕೊಂಡ್ರೆ ಇದು ಕುದಿಯೋಷ್ಟಕ್ಕೆ ಅದು ಸರಿಯಾಗುತ್ತೆ. ಈ ಥರ ಇದನ್ನು ಇನ್ನೇನು ಕೆಲಸ ಇಲ್ಲ ನೋಡಿ, ಈ ಥರ ಇದು ಮಾಡೋದು. ಅದನ್ನು ಮುಚ್ಚಿಟ್ಟು ಕುದಿಸಿ ಮಧ್ಯ ಇದನ್ನು ಹಾಕೋದು, ಏನು ಒಣಮೀನು ಹಾಕೋದು. ಸ್ವಲ್ಪ ಉಪ್ಪು ಹಾಕಿದ್ದೆ. ಆಮೇಲೆ ಒಣಮೀನು ಹಾಕಿ ಕುದಿಸಿ ಮೊಟ್ಟೆ ಹೊಚ್ಚಿ ಹಾಕೋದು ಇದರದ್ದು. ಆದರೆ ನಿಮಗೆ ಬೇಕು ಅಂದರೆ ಈ ಥರ ಮಾಡ್ಬೋದು ನೋಡಿ. ನೀವು ಈ ಥರ ಬೇಯಿಸಿ ಹಾಕ್ತೀರಲ್ಲ, ಆವಾಗ ಅಷ್ಟು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಬೇಕು ಅಂದರೆ ಏನು ಮಾಡಿ ಕುದಿ ಬಂದ ಮೇಲೆ ಹಾಕಿ ಈ ಥರ ಒಣಮೀನು ಚೆನ್ನಾಗಿರುತ್ತೆ. ಮತ್ತು ಮೊಟ್ಟೆನೇನು ಮಾಡಿ ಗೊತ್ತಾ, ಒಂದು ಮೊಟ್ಟೆನ ಈ ಥರ ನೋಡಿ ಒಡೆದು ಹಾಕಿ ತಿರುಗಿಸ್ಬಿಡಿ, ಚೆನ್ನಾಗಿ ತಿರುಗಿಸ್ಬಿಡಿ ಹಸಿ ಮೊಟ್ಟೆನ. ಅಂದರೆ ನೀವು ಇದೇ ಥರ ನಿಧಾನ ಹಾಕಿದರೆ ಅದು ಹಾಗೆ ಇರುತ್ತೆ. ನಾನು ಇದು ಇವಾಗ ಮಸಾಲೆಗೆ ಸಾರಿಗೆ ಹೋಗಬೇಕು ಅಂತ ಈ ಥರ ನಾನು ಎಲ್ಲ ತಿರುಗಿಸಿದ್ದು.
ಈ ಥರ ಹಾಕಿ ಆಮೇಲೆ ಮೊಟ್ಟೆ ಬೇಯಿಸಿದ್ದು ಹಾಕೋದು. ಇಲ್ಲ ನಿಮಗೆ ಬೇಕು ಅಂದರೆ ನಿಧಾನಕ್ಕೆ ಸಣ್ಣ ಬೆಂಕಿಯಲ್ಲಿ ಇಟ್ಟು ಈ ಥರ ಮೊಟ್ಟೆನ ಹಾಗೆ ನಿಧಾನಕ್ಕೆ ಒಡೆದು ಒಡೆದು ಎಲ್ಲ ಮೊಟ್ಟೆನ ಹಾಕಿದರೂ ಆಗುತ್ತೆ. ಅಂದರೆ ಬೇಯಿಸಿನೇ ಹಾಕಬೇಕು ಅಂತೇನಿಲ್ಲ. ಆ ಥರ ಮಾಡಿದರೆ ಮೊಟ್ಟೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಇದು ಮತ್ತು ಅದು ಇಡೀ ಇರೋದಿಲ್ಲ ಅಂತ ಹೀಗೆ ಮಾಡಿ ಹಾಕಿದೆ. ಅದಕ್ಕೆ ಒಂದು ಮೊಟ್ಟೆ ಒಡೆದು ತಿರುಗಿಸಿಬಿಟ್ಟೆ, ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇಷ್ಟೇ ನೋಡಿ, ಇಷ್ಟೇ ಆಯಿತು. ಇದು ಹಾಕಿ ಸ್ವಲ್ಪ ಒನ್ ಅವರ್ ಬಿಟ್ಟರೆ ಆಯಿತು. ಆವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಳೆದಿರುತ್ತೆ, ಚೆನ್ನಾಗಾಗುತ್ತೆ. ವೈಟ್ ರೈಸ್ಗೆ, ಬಾಯ್ಲ್ಡ್ ರೈಸ್ಗೆ ಎಲ್ಲ ಚೆನ್ನಾಗಾಗುತ್ತೆ ಇದು. ಒಂದು ಸಾರಿ ಮಾಡಿ ನೋಡಿ, ಹೇಗಿದೆ ಅಂತ ನನಗೆ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು ಇಷ್ಟೊತ್ತು ನೋಡಿದ್ದಕ್ಕೆ, ವಿಡಿಯೋ ನೋಡಿದ್ದಕ್ಕೆ thank you. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.